ಆತ್ಮೀಯ ರೈತ ಬಾಂಧವರೇ, ನೀವು ಕೂಡ Papaya ಹಣ್ಣನ್ನು ಬೆಳೀತಾ ಇದ್ದೀರಾ ಅಂತ ಹೇಳಿದ್ರೆ ನೋಡಿ, ಪಪ್ಪಾಯವನ್ನು ಎಲ್ಲ ಲ್ಯಾಂಡಲ್ಲೂ ಬೆಳೆಯೋದಕ್ಕಾಗೋದಿಲ್ಲ. ನಿಮ್ಮಲ್ಲಿ ಬಿಸಿ ವಾತಾವರಣ ಇರಬೇಕಾಗತ್ತೆ. ಹಾಗೆ ಅದ್ರ ಜೊತೆಯಲ್ಲಿ ಜೂನ್ ಅಥವಾ ಜುಲೈ ತಿಂಗಳುಗಳಲ್ಲಿ ತಾವು ನಾಟಿಯನ್ನು ಮಾಡ್ಕೊಳ್ಬೋದಾಗಿರುತ್ತೆ. ಹಲವಾರು ತಳಿಗಳು ಇವತ್ತು ಅವೈಲೇಬಲ್ ಇದೆ. ಉದಾಹರಣೆಗೆ ಕೂರ್ಗ್ ಹನಿಡ್ಯೂ ಇರ್ಬೋದು, ರೆಡ್ ಲೇಡಿ ಇರ್ಬೋದು, C O one, C O two, Sunrise, Solo, Washington ಅಂತಹ ಹಲವಾರು ತಳಿಗಳು ಇವತ್ತು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಯಲ್ಲಿ ಕಮರ್ಷಿಯಲ್ ಹೈಬ್ರಿಡ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೇನಾದರೂ ಬೀಜವನ್ನು ನಾಟಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಒಂದು ಎಕರೆಗೆ ನೂರು ಗ್ರಾಮ್ನಷ್ಟು ಬೀಜಗಳು ಬೇಕಾಗುತ್ತೆ. ಹಾಗೆಯೇ ಪೋಷಕಾಂಶಗಳ ನಿರ್ವಹಣೆಗೆ ಬಂದ್ವಿ ಅಂತ ಹೇಳಿದ್ರೆ ಪ್ರತಿ ಗಿಡಕ್ಕೆ ಹತ್ತು ಕೆ ಜಿಯಷ್ಟು ದನದ ಗೊಬ್ಬರ, ಹಾಗೆಯೇ ಇನ್ನೂರ ಐವತ್ತು ಗ್ರಾಮ್ ಸಾರಜನಕ, ಇನ್ನೂರ ಐವತ್ತು ಗ್ರಾಮ್ ಫಾಸ್ಫರಸ್, ಹಾಗೆಯೇ ಐದು ನೂರು ಗ್ರಾಮ್ನಷ್ಟು ಪೊಟ್ಯಾಶ್ ಪ್ರತಿ ಗಿಡಕ್ಕೆ ಪ್ರತಿ ವರ್ಷಕ್ಕೆ ನಾವು ಕೊಡಬೇಕಾಗತ್ತೆ. ಹಾಗೆ ನೀವೇನಾದರೂ ಸ್ಪೇಸಿಂಗನ್ನು ಆಲೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೋಲೋ ಅನ್ನೋಂಥ ವೆರೈಟಿ ಏನಿದೆ ಅದನ್ನು ಸಾಮಾನ್ಯವಾಗಿ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಬಳಸ್ತಾ ಹೋಗ್ತಾರೆ. ಅಲ್ಲಿ one point eight meter into one point eight meter ಸ್ಪೇಸಿಂಗನ್ನು ಬಳಸ್ತಾ ಹೋಗ್ತೀವಿ. ಹಾಗೆ ಬೇರೆ ಉಳಿದಂತಹ ವೆರೈಟಿಗಳಿಗೆ two point four meter into two point four meter ಸ್ಪೇಸಿಂಗನ್ನು ಬಳಸ್ತಾ ಹೋಗ್ತೀವಿ. ಪ್ರಮುಖವಾಗಿ ಇದರಲ್ಲಿ ಬರ್ತಕ್ಕಂಥ ಕೀಟಗಳು ಯಾವುದು ಅಂತ ಹೇಳಿದ್ರೆ ನಮಗೆ ಮಿಲಿಬಗ್ ಇರ್ಬೋದು, ಥ್ರಿಪ್ಸ್ ಇರ್ಬೋದು, ಮೈಟ್ಸ್ ಇರ್ಬೋದು, ಅಪಿಡ್ಸ್ ಇರ್ಬೋದು, ವೈಟ್ ಫ್ಲೈಗಳು ಸಾಮಾನ್ಯವಾಗಿ ಕಂಡು ಬರ್ತಾ ಹೋಗ್ತವೆ. ಇವುಗಳನ್ನು ನಿರ್ವಹಣೆ ಮಾಡಬೇಕಾದ್ರೆ ತಾವು ಸಮಗ್ರ ಕೀಟ ನಿರ್ವಹಣೆಯನ್ನು ಬಳಸಬೇಕಾಗತ್ತೆ.